ವೀಕ್ಷಕರೇ, Darshana Sandarshana ವಿತ್ ಹರ್ಷವರ್ಧನಕ್ಕೆ ಸ್ವಾಗತ. ನಾವು ಇಂದು ವೀಕ್ಷಣೆ ಮಾಡಲು ಬಂದಿರತಕ್ಕಂಥ ಸ್ಥಳ ಬಂದು andrapradesh ದ kadapa ಜಿಲ್ಲೆಯ jammalamadugu ತಾಲೂಕಿನ the grand canyon of India ಅಂತೇಳಿ ಪ್ರಖ್ಯಾತಿ ಪಡೆದಿರತಕ್ಕಂಥ ಜಮ್ಮಲಮಡುಗುನಿಂದ 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ gandikota. ಇಲ್ಲಿ ಗಂದಿ ಅಂತಂದ್ರೆ ಏನ್ ತೆಲುಗುದಲ್ಲಿ ಅಂತಂದ್ರೆ ವಾಗು ಅಂತ ಹೇಳ್ತಾರೆ. ವಾಗು ಅಂತಂದ್ರೆ ಏನಂತ ಅಂದ್ರೆ ನಾವು ನದಿ ಅಥವಾ ಹರಿ ಅಂತ ಹೇಳ್ತೀವಲ್ಲ, ಅದಕ್ಕಂತಾರೆ. ಇಲ್ಲಿ ಕೋಟೆ ಅಂತಂದ್ರೆ ಏನಂತಂದ್ರೆ ಇಲ್ಲಿ ಒಂದು ಅದ್ಭುತವಾದ ಕೋಟೆ ಇದೆ. ಈ ನಾವು ಈ ಒಂದು ಕೋಟೆಯ ಒಂದು ಇತಿಹಾಸವನ್ನು ನಾವು ತಿಳಿಯೋದಾದ್ರೆ, ಚಾರಿತ್ರ್ಯ ಪ್ರಕಾರ ನೋಡೋದಾದ್ರೆ 12ನೇ ಶತಮಾನದಲ್ಲಿ ಕಾಪುರ ಮಹಾರಾಜರು ಈ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರ. ಅದೇ ನಾವು ದಾಖಲೆಗಳ ಪ್ರಕಾರ ನೋಡಿದ್ರೆ 13ನೇ ಶತಮಾನದಲ್ಲಿ ಕಾಕತೀಯ ಮಹಾರಾಜರು ಈ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ರು ಅಂತ ಏನಾಗುತ್ತೆ ನಮಗೆ ತಿಳಿದು ಬರುತ್ತೆ. ಅಷ್ಟೇ ಅಲ್ಲದೆ ವಿಜಯನಗರ ಸಾಮ್ರಾಜ್ಯದ ಮೊದಲನೇ ಬುಕ್ಕರಾಜನು ಈ ಒಂದು ಕೋಟೆಯನ್ನು ಏನ್ ಮಾಡಿದ ಅಂತಂದ್ರೆ ಅಭಿವೃದ್ಧಿ ಪಡಿಸಿದ ಅಂತ ಹೇಳ್ತಾರೆ. ವಿಜಯನಗರ ಸಾಮ್ರಾಜ್ಯವು ಪತನಗೊಂಡ ನಂತರ ಹೈದರಾಬಾದ್ನ ಕುತುಬ್ ಶಾಹಿಯಾದಂತ ಮೀರ್ ಜುಮ್ಲಾ ಏನ್ ಮಾಡ್ತಾನೆ ಅಂತಂದ್ರೆ ಈ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಸೊ ಮೀರ್ ಜುಮ್ಲಾ ವಶಪಡಿಸಿಕೊಂಡ ನಂತರ ಈ ಒಂದು ಕೋಟೆ ಒಳಗಡೆ ಹೋದಾಗ ಏನಾಗುತ್ತೆ ಅಂದ್ರೆ ನಮಗ ಆ ಒಂದು ಮೀರ್ ಜಹಾಯು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಜಾಮಿಯಾ ಮಸೀದಿ ಮತ್ತು ಇತ್ಯಾದಿ ಕಟ್ಟಡಗಳು ಏನಾಗುತ್ತೆ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಭವ್ಯವಾದ ಒಂದು ಏನಿದೆ ಅಂದ್ರೆ ಮಾಧವರಾಯ ದೇವಸ್ಥಾನ ಏನಾಗಿದೆ ಅಂತಂದ್ರೆ ಈ ಒಂದು ಕೋಟೆ ಒಳಗಡೆ ಇದೆ. ಬನ್ನಿ, ನಾವು ಈಗ ಈ ಒಂದು ಅದ್ಭುತವಾದ ಕೋಟೆಯ ವೀಕ್ಷಣೆಯನ್ನು ನಾವೇನ್ ಮಾಡೋಣ ಅಂತಂದ್ರೆ Darshana Sandarshana ವಿತ್ ಹರ್ಷವರ್ಧನ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಮಾಡೋಣ. ಬನ್ನಿ, ನಾವೀಗ ಈ ಕೋಟೆಯ ದರ್ಶನವನ್ನು ಮಾಡೋಣ. ಸೊ ವೀಕ್ಷಕರೇ, ಈ ಒಂದು ಕೋಟೆಯ ಹೆಬ್ಬಾಗಿಲು ಏನಾಗಿದೆ ಅಂತಂದ್ರೆ ಇಲ್ಲಿ ನೋಡೋ ಕಾಣ್ತಾ ಇದೆ. ಈ ಕೋಟೆ ಒಳಗಡೆ ಹೋದ್ರೆ ನಮ್ಗೆ ನೇರವಾಗಿ ಈ ಕೋಟೆ ಆ ಭಾಗಕ್ಕೆ ನಾವು ಹೋಗಲ್ಲ. ಈ ಕೋಟೆ ಏನಾಗಿದೆ ಅಂತಂದ್ರೆ ಹಿಂಗ ಕರುಸಿದೆ. ಯಾಕೆ ಇದು ಕರುಸಿದೆ ಅಂತಂದ್ರೆ ಈ ತರ ಒಂದು ಸಂದುಗಳಿದೆ ಅಂತಂದ್ರೆ ಯಾರಾದ್ರೂ ಶತ್ರುಗಳು ಅಟ್ಯಾಕ್ ಮಾಡಿದ್ರೆ ನೇರವಾಗಿ ಹೋಗ್ಬಾರ್ದಂತ ಏನ್ ಮಾಡಿದ್ರ ಅಂತಂದ್ರೆ ಈ ಒಂದು ಕೋಟೆ ಒಳಗಡೆ ಹೋಗ್ಬೇಕಾದ್ರೆ ಏನ್ ಮಾಡಿದ್ರ ಅಂತಂದ್ರೆ ಅಲ್ಲಿ ಈ ತರ ಕರುಸಿದೆ, ನೀವು ನೋಡ್ಬೋದು. ಸೊ ಈಗ ವಿಶೇಷವಾಗಿ ಈ ಒಂದು ಮುಖ್ಯ ದ್ವಾರ ನೋಡ್ಬೋದು, ಬಾಗಿಲುಗಳು ಎಷ್ಟು ಒಂದು ಅದ್ಭುತವಾಗಿ ಒಂದು ಎತ್ತರದಲ್ಲಿ ಮತ್ತು ಎಷ್ಟು ಒಂದು ದೃಢವಾಗಿ ಒಂದು ಬಾಗಿಲುಗಳು ನಿರ್ಮಾಣ ಮಾಡಿದ್ರ ಅಂತಂದ್ರೆ ನೀವು ನೋಡ್ಬೋದು. ಇಲ್ಲಿ ಬನ್ನಿ, ನಾವು ಹತ್ರಕ್ಕೆ ಹೋಗಿ ಒಂದು ಮುಖ್ಯ ದ್ವಾರದ ಬಾಗಿಲುಗಳನ್ನು ನಾವು ನೋಡೋಣ. ಇಲ್ಲಿ ಕಾಣ್ತಕ್ಕಂಥ ಏನಂತಂದ್ರೆ ನಿಮಗಿದು ಈ ಒಂದು ಮುಖ್ಯ ದ್ವಾರದ ಮುಖ್ಯ ಬಾಗಿಲುಗಳು ಕಾಣ್ತಾ ಇದೆ. ಒಂದು ಬಾಗಿಲನ್ನ ನೋಡೋದಾದ್ರೆ ಒಳಗಡೆ ಏನಿದೆ ಅಂತಂದ್ರೆ ಬಾಗಿಲಲ್ಲಿ ನಮ್ಗೆ ಕಟ್ಟಿಗೆಯನ್ನು ಯೂಸ್ ಮಾಡಿದ್ದಾರೆ. ಸೊ ಈ ಕಟ್ಟಿಗೆಯ ಮೇಲೆ ಏನ್ ಮಾಡಿದಾರೆ ಅಂತಂದ್ರೆ ನಮ್ಗೆ ಇಲ್ಲಿ ಈ ಒಂದು ಕಬ್ಬಿಣವನ್ನು ಏನ್ ಮಾಡಿದಾರೆ ಅಂತಂದ್ರೆ ಅದರ ಮೇಲೆ ಸೇಫ್ಟಿ ಆಗಿ ಏನ್ ಮಾಡಿದಾರೆ ಅಂತಂದ್ರೆ ಈ ಕಬ್ಬಿಣವನ್ನು ಉಪಯೋಗ ಮಾಡಿ ಈ ಬಾಗಿಲನ್ನು ನಿರ್ಮಾಣ ಮಾಡಿದ್ದಾರೆ. ಈ ಬಾಗಿಲಿಗೆ ಏನ್ ಕಾಣ್ತಿದೆ ಇಲ್ಲಿ ಮೊನಚಾಗಿ ಏನಾಗಿದೆ ಅಂತ ಕಬ್ಬಿಣ ಸರಕುಗಳನ್ನು ಯೂಸ್ ಮಾಡಿ ನಿರ್ಮಾಣ ಮಾಡಿದ್ದಾರೆ. ಯಾಕೆ ಈ ಒಂದು ಮೊನಚಾಗಿ ಇದನ್ನು ಯೂಸ್ ಮಾಡಿದಾರೆ ಅಂತಂದ್ರೆ ಈ ಬಾಗಿಲನ್ನು ತೆಗಿಬೇಕಾದ್ರೆ ಆನೆಗಳು ಮತ್ತು ಕುದುರೆಗಳಿಂದ ಏನ್ ಮಾಡ್ತಿದ್ರು ಅಂತಂದ್ರೆ ಆ ಒಂದು ಆನೆ ಏನ್ ಮಾಡ್ತಿದ್ರು ಗುದ್ದು ಹಿಂಗ್ ಗುದ್ದಿದಾಗ ಆ ಬಾಗಿಲು ಮುರಿದು ಆ ಬಾಗಿಲು ಓಪನ್ ಆಗಬಾರ್ದು, ಶತ್ರುಗಳು ಹೊರಗಡೆ ಬರಬಾರ್ದು ಅಂತ ಏನ್ ಮಾಡಿದಂತಾರೆ ಈ ತರ ಮೊನಚಾಗಿ ಏನ್ ಮಾಡಿದ್ರು ಅಂತ ಕಬ್ಬಿಣದ ಸರಕುಗಳನ್ನ ಯೂಸ್ ಮಾಡಿ ಮೊನಚಾಗಿ ಏನ್ ಮಾಡಿದ್ರು ಅಂತಂದ್ರೆ ಈ ಬಾಗಿಲಿಗೆ ಸೇಫ್ಟಿ ಗಾರ್ಡ್ ಆಗಿ ಏನ್ ಮಾಡಿದ್ರು ಅಂತಂದ್ರೆ ಉಪಯೋಗ ಮಾಡಿದ್ದಾರೆ. ಬನ್ನಿ ನಾವು ಈ ಕೋಟೆ ಒಳಗಡೆ ಹೋಗೋಣ. ಸೊ ಈ ಮುಖ್ಯ ದ್ವಾರದ ಒಳಗಡೆ ಬಂದಾಗ ಸುತ್ತಲೂ ಏನಾಗಿದೆ ಅಂತಂದ್ರೆ ಕೋಟೆನೇ ಕಾಣ್ತಾ ಇದೆ ನಮಗೆ. ಸೊ ಈ ಮುಖ್ಯ ದ್ವಾರದಕ್ಕೆ ಬಂದ ನಮ್ಗೆ ಏನಂತಂದ್ರೆ ಗುಂಬಜ್ ತರ ಏನಾಗ್ತಿದೆ ಅಂದ್ರೆ ನಮಗೆ ಇಲ್ಲಿ ಕಾಣ್ತಾ ಇದೆ. ನೀವು ನೋಡ್ಬೋದು ಯಾವ ರೀತಿ ಒಂದು ವಿನ್ಯಾಸ ಇದೆ ಅಂತ ಹೇಳಿದ್ದು. ಮುಸ್ಲಿಂ ರಾಜರ ಆಡಳಿತಕ್ಕೆ ಬಂದಾಗ ಇದನ್ನ ಏನ್ ಮಾಡಿದಂದ್ರೆ ಇಸ್ಲಾಮಿಕ್ ಶೈಲಿಯಲ್ಲಿ ಸ್ವಲ್ಪ ಪರಿವರ್ತನೆ ಆಗಿರೋದು ನಮ್ಗೆ ಗೋಚರ ಆಗ್ತಾ ಇದೆ. ಸೊ ನಾವು ಹೀಗೆ ಒಳಗಡೆ ಹೋಗೋಣ. ನೀವು ನೋಡ್ಬೋದು, ಎಲ್ಲಿ ನೋಡಿದ್ರು ಏನಾಗ್ತಿದೆ ಅಂದ್ರೆ ನಮ್ಗೆ ಅತಿ ಎತ್ತರವಾದ ಒಂದು ಕೋಟೆ ಏನಾಗುತ್ತೆ ಅಂದ್ರೆ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ನೋಡಿ, ಈ ಕೋಟೆಯನ್ನು ನೋಡಿದ್ರೆ ಏನಾಗುತ್ತೆ ಅಂದ್ರೆ ಇದು 12ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕೋಟೆ ಆದ್ರೂ ನಮ್ಗೆ ನೋಡಕ್ ಏನಾಗ್ತಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲೇ ನಿರ್ಮಾಣ ಮಾಡಿದಾರಂತ ಅನ್ನೋ ಹಾಗೆ ನಮ್ಗೆ ಏನಾಗ್ತಿದೆ ಅಂದ್ರೆ ಈ ಕೋಟೆ ಕಾಣ್ತಿದೆ. ಅಂದ್ರೆ ಏನಾಗ್ತಿದೆ ಅಂದ್ರೆ ಹೊಸ ತರನೇ ಕಾಣ್ತಾ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು ಹತ್ತಿರದಿಂದ. ಅಂದ್ರೆ ಈ ಒಂದು ಕೋಟೆಯು ಭಾರತ ಪುರಾತತ್ವ ಇಲಾಖೆಯ ಸಂರಕ್ಷಿತ ಒಂದು ಪಟ್ಟಿಯಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಬಹಳ ಅಂದ್ರೆ ಕಾಲ ಕಾಲಕ್ಕೆ ಏನ್ ಮಾಡಿದಾರೆ ಅಂತಂದ್ರೆ ಸಂರಕ್ಷಣೆ ಮಾಡ್ಕೊಂಡು ಬಂದಿರೋದ್ರಿಂದ ಏನಾಗುತ್ತೆ ಅಂದ್ರೆ ಇದು ನಮಗೂ ಇಲ್ಲಿವರೆಗೂ ಈಗ ಸಮೇತ ಈ ಕೋಟೆಯನ್ನು ವೀಕ್ಷಣೆ ಮಾಡಲು ಏನ್ ಅನ್ಸುತ್ತೆ ಅಂದ್ರೆ ನಮಗ ಬಹಳ ಹೊಸ ತರನೇ ಕಾಣ್ತಾ ಇದೆ. ಇಲ್ಲಿ ನೋಡ್ರಿ ವೀಕ್ಷಕರೇ, ಎಷ್ಟು ಅದ್ಭುತವಾದಂತ ಕೋಟೆ ಏನಾಗ್ತಿದೆ ಅಂದ್ರೆ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಎಷ್ಟು ಎತ್ತರವಾಗಿದೆ ನೋಡ್ರಿ. ಒಂದು ಭಾಗದಲ್ಲಿ ಏನಿದೆ ಅಂತಂದ್ರೆ ಕೋಟೆ ಎತ್ತರದಲ್ಲಿ ಈ ಕೋಟೆ ಗೋಡೆ ನಿರ್ಮಾಣ ಮಾಡಿದ್ದಾರೆ. ಸೊ ನಾವು ಇನ್ನೊಂದು ಭಾಗದಲ್ಲಿ ಏನಾಗಿದೆ ಅಂದ್ರೆ ಪೆನ್ನಾರ್ ಅಥವಾ ಈ ಪೆನ್ನಾ ನದಿ ಏನಾಗಿದೆ ಅಂತಂದ್ರೆ ತಗ್ಗು ಪ್ರದೇಶದಲ್ಲಿ ಇದ್ದು ಕೋಟೆ ಏನಾಗಿದೆ ಅಂತಂದ್ರೆ ಎತ್ತರ ಪ್ರದೇಶದಿಂದ ನ್ಯಾಚುರಲ್ ಆಗಿ ಕೋಟೆ ಏನಾಗಿದೆ ಅಂದ್ರೆ ಸಂರಕ್ಷಣೆ ಮಾಡಲು ಆ ಒಂದು canyon ಏನಿದೆ ಅಲ್ಲ ಮುಖ್ಯ ಪಾತ್ರ ವಹಿಸುತ್ತದೆ. ಸೊ ಇಲ್ಲಿ ಬಂದ ತಕ್ಷಣ ಕೋಟೆ ಭಾಗದಲ್ಲಿ ಏನು ಕಾಣ್ತಾ ಇದೆ ನಮಗೆ ಇಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆ. ಇದು ಯಾವ ದೇವಸ್ಥಾನ, ಯಾವ ದೇವರಿದ್ದಾರೆ ಅಂತ ನೋಡೋಣ. ಸಹಜವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ವೀರ ಆಂಜನೇಯನ ಒಂದು ಏನಿರುತ್ತಂದ್ರೆ ದೇವಸ್ಥಾನ ಇರುತ್ತೆ. ಯಾಕಂದ್ರೆ ಆಂಜನೇಯನ ಕೋಟೆಯನ್ನು ಕಾಯ್ತಕ್ಕಂತ ಒಬ್ಬ ದೇವರಾಗಿರೋದ್ರಿಂದ ಅಥವಾ ವೀರ ಆಂಜನೇಯನಾಗಿರೋದ್ರಿಂದ ಸಹಜವಾಗಿ ಕೋಟೆಯ ಎದುರು ಭಾಗದಲ್ಲಿ ಅಥವಾ ಕೋಟೆ ಒಳಗಡೆ ಏನಿರುತ್ತಂದ್ರೆ ವೀರ ಹನುಮಂತನ ಒಂದು ದೇವರ ಮೂರ್ತಿ ಏನಾಗಿರುತ್ತೆ ಅಂದ್ರೆ ನಮಗೆ ಸಹಜವಾಗಿ ಕಾಣ್ತಕ್ಕಂತ ಒಂದು ದೇವರು. ಸೊ ಬನ್ನಿ ಈಗ ನಾವು ಕೋಟೆಯ ಈ ದ್ವಾರದ ಒಳಗಡೆಯಿಂದ ಆ ಭಾಗಕ್ಕೆ ಹೋಗೋಣ. ನೋಡಿ ವೀಕ್ಷಕರೇ, ಎಷ್ಟು ಅದ್ಭುತವಾದದ್ದು. ಸಾಕಷ್ಟು ಚಲನಚಿತ್ರಗಳು ಈ ಒಂದು ಸ್ಥಳದಲ್ಲಿ ಚಿತ್ರಣ ಮಾಡಿರ್ತಕ್ಕಂಥದ್ದು ನಾವು ಸಿನಿಮಾಗಳಲ್ಲಿ ನೋಡಬಹುದು. ನೋಡಿ ವೀಕ್ಷಕರೇ, ಇದ್ರ ಒಳಗಡೆ ಹೋಗ್ತಾ ಇದ್ರೆ ಒಂದು ರಾಯಲ್ ಎಂಟ್ರಿ ಫೀಲ್ ಆಗುತ್ತೆ ನಮಗೆ.
ನೋಡಿ, ಈ ಕೋಟೆಯ ಮೇಲ್ಭಾಗದಲ್ಲಿ ನಮಗೇನ್ ಕಾಣ್ತಾ ಇದೆ ಅಂತಂದ್ರೆ ಇಲ್ಲಿ ಫ್ಲಾಂಕಿಂಗ್ ಟವರ್ಸ್ ಕಾಣ್ತಾ ಇದೆ. ಅಂದ್ರೆ ಈ ಕೋಟೆಯನ್ನು ಸಂರಕ್ಷಣೆ ಮಾಡಲು ಕಾವಲುಗಾರರು ನಿಂತು ಕಾಯ್ತಕ್ಕಂತ ಒಂದು ಸ್ಥಾನ ಇಲ್ಲಿ ಇದೆ, ಇಲ್ಲಿ ಇದೆ. ಸಹಜವಾಗಿ ಎಲ್ಲಾ ಕೋಟೆಯಲ್ಲಿ ಇರ್ತಕ್ಕಂಥ ಇಲ್ಲಿ ಸಮೇತ ಏನಿದೆ ಅಂದ್ರೆ ಫ್ಲಾಂಕಿಂಗ್ ಟವರ್ಸ್ ಇದೆ. ಈ ಫ್ಲಾಂಕಿಂಗ್ ಟವರ್ಸ್ ಅಲ್ಲಿ ಸೈನಿಕರು ನಿಂತು ಈ ಕೋಟೆಯ ವೀಕ್ಷಣೆಯನ್ನು ಮಾಡ್ತಿರ್ತಾರೆ. ಶತ್ರುಗಳ ದಾಳಿ ಆಗ್ತಿದ್ದಾನೆ ಏನೋ ವಿಚಾರವನ್ನು ತಿಳಿಸಲು ಏನ್ ಮಾಡಿರ್ತಾರೆ ಅಂತಂದ್ರೆ ಈ ಕೋಟೆಗೆ ಕಾವಲು ಮಾಡೋ ಸಲುವಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಫ್ಲಾಂಕಿಂಗ್ ಟವರ್ಸ್ ಅನ್ನ ಕಟ್ಟಿದ್ದಾರೆ. ವೀಕ್ಷಕರೇ, ಈ ಸ್ಥಳದಲ್ಲಿ ಬಂದ್ರೆ ಆ ಫೀಲಿಂಗೇ ಬೇರೆ. ದಯವಿಟ್ಟು ಈ ಭಾಗಕ್ಕೆ ಬಂದಾಗ ಈ ಗಂಡಿ ಕೋಟೆಯನ್ನು ವೀಕ್ಷಣೆ ಮಾಡೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಎಂಥ ಅದ್ಭುತವಾದ ಒಂದು ಕೋಟೆ ನಿರ್ಮಾಣ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಕೋಟೆ ಎಂಟ್ರಿಯಿಂದ ಕೋಟೆ ಒಳಗಡೆ ಏನ್ ಮಾಡೋಣ ಅಂತಂದ್ರೆ ನಾವೀಗ ಹೋಗೋಣ. ಸೊ ನಾವೀಗ ಕೋಟೆ ಒಳಭಾಗಕ್ಕೆ ಬಂದು ನಿಮ್ಗೆ ಸುತ್ತು ಕೋಟೆ ವೀಕ್ಷಣೆಯನ್ನು ನಾವೇನ್ ಮಾಡ್ತೀವಿ ಅಂದ್ರೆ ನಿಮಗೆ ಈಗ ತೋರಿಸ್ತೇವೆ. ನಾವೀಗ ಕೋಟೆ ಒಳಭಾಗಕ್ಕೆ ಬಂದೇವೆ. ಕೋಟೆ ಒಳಭಾಗದ ದೃಶ್ಯವನ್ನು ನೀವು ಚಿತ್ರಣವನ್ನು ಇಲ್ಲಿ ನೀವು ನೋಡ್ಬೋದು. ಸೊ ಹಾಗೆ ನಾವೇನ್ ಮಾಡೋಣ ಅಂತಂದ್ರೆ ಈ ಒಂದು ಕೋಟೆ ಮೇಲ್ಭಾಗಕ್ಕೆ ಹೋಗಿ ನಮಗೆ ಎಷ್ಟು ಸಿಗುತ್ತನೋ ನಿಮಗೆ ತೋರ್ಸಕ್ಕೆ ಆ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನೀವು ನೋಡ್ಬೋದು, ಈಗ ನಾವು ಪ್ರಾಕೃತಿಕ ಸೌಂದರ್ಯ ಈ ಒಂದು ಗಂಡಿಕೋಟೆಯಲ್ಲಿ ನಮಗೆ ಕಾಣ್ತಾ ಇದೆ. ಸೊ ಈ ಕೋಟೆ ಒಳಗಡೆ ಹೋದಾಗ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮಾಧವರಾಯ ದೇವಸ್ಥಾನ ಹಾಗೂ ಇನ್ನಿತರ ಒಂದು ಕಟ್ಟಡಗಳ ವೀಕ್ಷಣೆಯನ್ನು ನಾವು ಮಾಡೋಣ. ನೀವು ನೋಡ್ಬೋದು, ಈಗ ನಾವು ಆಗ ಕೋಟೆ ಕೆಳಭಾಗದಿಂದ ನಿಮಗೆ ತೋರಿಸಿದ್ದೀವಿ. ಈಗ ನಾವು ಕೋಟೆ ಮೇಲ್ಭಾಗ ಬಂದಾಗ ನಮ್ಮ ಕೆಳಗಡೆ ಯಾವ ರೀತಿ ಕಾಣುತ್ತೆ ನೀವು ನೋಡ್ಬೋದು. ಬಹಳ ಅದ್ಭುತವಾದಂತ ಒಂದು ಕೋಟೆ. ಬನ್ನಿ ವೀಕ್ಷಕರೇ, ನಾವು ಹೀಗೆ ಮುಂದಕ್ಕೆ ಹೋಗೋಣ. ನೀವು ಇಲ್ಲಿ ನೋಡ್ಬೋದು, ಈ ಒಳಭಾಗ ಏನಾಗಿದೆ ಅಂತಂದ್ರೆ ಶಿಥಿಲಗೊಂಡಿರ್ತಕ್ಕಂಥ ವ್ಯವಸ್ಥೆ ಏನಾಗುತ್ತೆ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ಸುಮಾರು 800-900 ವರ್ಷಗಳ ಹಿಂದಿನ ಕೋಟೆ ಇನ್ನು ಎಷ್ಟು ಸುಭದ್ರವಾಗಿದೆ ಅಂತಂದ್ರೆ ಅದನ್ನೇ ಒಂದು ಮಹಾ ಕಾರ್ಯ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಸಣ್ಣ ಪುಟ್ಟ ಶಿಥಿಲಗೊಂಡಿರ್ತಕ್ಕಂಥದ್ದೆಲ್ಲ ನಮಗೆ ಸಹಜವಾಗಿ ಕಾಣ್ತಕ್ಕಂಥ ಹವಾಮಾನ ವೈಪರೀತ್ಯದಿಂದ ಆಗ್ತಕ್ಕಂಥ ಕೆಲವೊಂದು ಅಡೆತಡೆಗಳು ನೀವಿಲ್ಲಿ ನೋಡ್ಬೋದು. ಈಗ ಹತ್ತಿರದಿಂದ ನಾನು ನಿಮ್ಗೆ ಏನ್ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಫ್ಲಾಂಕಿಂಗ್ ಟವರ್ಸ್ ಅಂತ ತೋರಿಸ್ತಾ ಇದ್ದೀನಿ. ಹಾಗೂ ಈ ಸುತ್ತಮುತ್ತ ಇರ್ತಕ್ಕಂಥ ಬೆಟ್ಟ ಗುಡ್ಡಗಳನ್ನು ವೀಕ್ಷಣೆ ಮಾಡಬಹುದು.
ಅದೇ ರೀತಿ ನೋಡ್ಬೋದು, ಇಲ್ಲಿ ನಾವೀಗ ಕೋಟೆಯ ಮೇಲ್ಭಾಗದಲ್ಲಿ ಇದ್ದೇವೆ. ಕೋಟೆಯ ಕೆಳಭಾಗ ನೋಡ್ಬೋದು ನೀವು. ಆಗ್ಲೇ ನಾವು ಕೆಳಗಡೆಯಿಂದ ಬಂದೀವಲ್ಲ, ಸೊ ಇದಿರ್ತಕ್ಕಂಥದ್ದು ಯಾವ್ದಂತಂದ್ರೆ ಕೋಟೆಯ ಕೆಳಭಾಗ. ಈ ಒಂದು ಕೋಟೆಯನ್ನು ವೀಕ್ಷಣೆ ಮಾಡ್ಬೇಕಂದ್ರೆ ಗಂಡಿ ಕೋಟೆಗೆ ಬರ್ಬೇಕಂತಂದ್ರೆ ನೀವು ದಯವಿಟ್ಟು ಬೇಸಿಗೆಗಾಲದಲ್ಲಿ ಬರಬಾರ್ದು. ಬೇಸಿಗೆ ಕಾಲದಲ್ಲಿ ಬಂದ್ರೆ ಇಲ್ಲಿ ಟೆಂಪರೇಚರ್ ಏನಿರುತ್ತಂದ್ರೆ 40 ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಏನಿರುತ್ತೆ ಅಂದ್ರೆ ಇಲ್ಲಿ ಟೆಂಪರೇಚರ್ ಇರುತ್ತೆ. ಸೊ ಇದು ಚಳಿಗಾಲದಲ್ಲಿ ವೀಕ್ಷಣೆ ಮಾಡಲು ತುಂಬಾ ಉಪಯುಕ್ತವಾದ ಒಂದು ಸಮಯ ಅಂತ ನಾವು ಹೇಳ್ಬೋದು. ಅದೇ ರೀತಿ ಮತ್ತೆ ಈ ಒಂದು ಕೋಟೆಯ ಇನ್ನೊಂದು ಭಾಗಕ್ಕೆ ಬಂದು ನಾವು ನಿಮಗೆ ಇದನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದೇ ಕೋಟೆ ತೆಗಿ, ನೀನು ಕೋಟೆ ತೆಗಿ ಅಷ್ಟೇ. ವೀಕ್ಷಕರೇ, ಈ ಒಂದು ಪೆನ್ನಾ river ನೋಡ್ಬೋದು. ಈ ಪೆನ್ನಾ river ಮೇಲ್ಭಾಗದಲ್ಲಿ ಏನಾಗಿದೆ ಅಂತಂದ್ರೆ ಕೋಟೆ ನಿರ್ಮಾಣ ಮಾಡಿದ್ದಾರೆ. ಯಾವುದು? ಈ ಗಂಡಿ ಕೋಟೆ. ಕಂಪ್ಲೀಟ್ ಇಲ್ಲಿ ಈ ಒಂದು ಪೆನ್ನಾ river ನೋಡ್ಬೋದು. ಇಲ್ಲಿ ಯಾವ ತರ ಕಣಿವೆ ಕಾಣ್ತಾ ಇದೆ ಅಂತ canyon ಅನ್ನು ಹೇಳ್ತೀವಲ್ಲ, ಕಂಪ್ಲೀಟ್ ಏನಾಗಿದೆ ಅಂದ್ರೆ ನೂರಾರು ವರ್ಷಗಳಿಂದ ನೀರು ಏನಾಗ್ತಿದೆ ಅಂದ್ರೆ ಹಿಂಗ್ ಹರಿದು ಬರ್ತಾ ಇದೆ. ಇಲ್ಲಿ ವಿಶೇಷವಾಗಿ ನೀವು ನೋಡ್ಬೋದು, ನದಿ ಬಂದು ಏನಾಗಿದೆ ಅಂತಂದ್ರೆ ಕೆಳಗಡೆ ಇದೆ, ಕೋಟೆ ಬಂದು ಏನಾಗಿದೆ ಅಂದ್ರೆ ಮೇಲ್ಭಾಗದಲ್ಲಿದೆ. ಅಂದ್ರೆ ಟೋಟಲ್ ಈ ಕೋಟೆಯ ಸುತ್ತನೂ 75% ಏನಾಗಿದೆ ಅಂತಂದ್ರೆ ಈ ನದಿ ಏನಾಗಿದೆ ಅಂದ್ರೆ ಕಂಪ್ಲೀಟ್ ಕವರ್ ಆಗಿದೆ. 25% ಮಾತ್ರ ಏನಾಗಿದೆ ಅಂತಂದ್ರೆ ಇಲ್ಲಿ ಕೋಟೆ ನಿರ್ಮಾಣ ಮಾಡಿದ್ದಾರೆ. ನಿಮಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ, ನೋಡ್ಬೋದು ಇಲ್ಲಿ. ಅಲ್ಲಿ ಏನಾಗ್ತಿದೆ ಅಂದ್ರೆ ಆ river ಏನಾಗ್ತಿದೆ ಅಂದ್ರೆ ಹಂಗ ಕವರ್ ಆಗುತ್ತೆ ಕಂಪ್ಲೀಟ್. ಬಟ್ ಈ ಭಾಗ ಮಾತ್ರ ಏನಾಗಿದೆ ಅಂತಂದ್ರೆ ನಮಗೆ ಇಲ್ಲಿ ಓಪನ್ ಇರೋದ್ರಿಂದ ಇಲ್ಲಿ ಏನ್ ಮಾಡಿದಾರೆ ಅಂತಂದ್ರೆ ಆ ನದಿಯ ದಡದಿಂದ ಅಲ್ಲಿಂದ ಏನ್ ಮಾಡಿದಾರೆ ಅಂತಂದ್ರೆ ನಮಗೆ ಇಲ್ಲಿ ಕೋಟೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಏನಾಗುತ್ತೆ ನಮಗೆ ಗೊತ್ತಾಗುತ್ತೆ. ಅಂದ್ರೆ 75% ನಮಗ ನದಿನೇ ನ್ಯಾಚುರಲ್ ಆಗಿ ನಮ್ಗೆ ಈ ಒಂದು ಕೋಟೆಯನ್ನು ಕಾಪಾಡಿದ್ರೆ ಶತ್ರುಗಳಿಂದ, ಉಳಿದ 25% ಏನ್ ಮಾಡಿದಾರೆ ಅಂತಂದ್ರೆ ಈ ಕೋಟೆಯನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಮುಖ್ಯ ದ್ವಾರ ನೀವು ಆಲ್ರೆಡಿ ಇರ್ಬೋದು. ಆ ಮುಖ್ಯ ದ್ವಾರ ಸಮೇತ ಏನಾಗಿತ್ತು ಅಂದ್ರೆ ನೇರವಾಗಿಲ್ಲ. ಆ ಮುಖ್ಯ ದ್ವಾರ ಏನಾಗಿದೆ ಅಂತಂದ್ರೆ ಅಂಕುಡೊಂಕಾದ ಕಿರಿದಾದ ರಸ್ತೆ ಇದೆ. ಯಾಕಲ್ಲಿ ಅಂಕುಡೊಂಕು ಮಾಡಿದ್ರು ಅಂತೇಳಿ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೆ. ಯಾಕೆ ಮಾಡಿದ್ರಪ್ಪ ಅಂತಂದ್ರೆ ಅಲ್ಲಿ ಶತ್ರುಗಳು ನೇರವಾಗಿ ಅಂದ್ರೆ ಕುದುರೆ ಮತ್ತು ಆನೆಗಳ ಮುಖಾಂತರ ನೇರವಾಗಿ ಬಂದು ಅಟ್ಯಾಕ್ ಮಾಡಬಾರ್ದು ಅಂತ ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿ ಅಂಕುಡೊಂಕಾಗಿ ರಸ್ತೆಯನ್ನು ಮಾಡಿದ್ರು ಅಂತಂದ್ರೆ ಅಲ್ಲಿ ನಿರ್ಮಾಣ ಮಾಡಿದ್ದರು. ಸೊ ಇಂತಹ ಒಂದು ಅದ್ಭುತವಾದ ಒಂದು ಸ್ಥಳ ಏನಾಗುತ್ತಂದ್ರೆ ಈ ಗಂಡಿ ಕೋಟೆಯಲ್ಲಿ ನಮಗೆ ನೋಡೋಕ್ ಸಿಗುತ್ತೆ. ನೋಡ್ಬೋದು, ಇನ್ನೊಂದು ಟೈಮ್ ನೋಡ್ರಿ ನೀವು, ಎಷ್ಟು ಒಂದು ಸುಂದರವಾದ ಒಂದು ಪೆನ್ನಾ ಅಥವಾ ಈ ಪೆನ್ನಾರ್ ನದಿ ಇದೆ. ಅಲ್ಲಿ ದೂರದಲ್ಲಿ ಕಾಣ್ತಕ್ಕಂಥದ್ದು ಏನಂದ್ರೆ ಮಾಧವರಂ dam, ಅಂದ್ರೆ ಇದೇ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಒಂದು.